ಮೂವಿ ನನ್ನ ಫಿಲಮಲ್ಲಿ ಸುದೀಪ್ ಅವರ ಆ್ಯಕ್ಟಿಂಗು ತುಂಬ ಚೆನ್ನಾಗಿದೆ.
ಸರ್, ನಿಮ್ಗೆ ಏನು ಇಷ್ಟ ಆಯ್ತು ಫಿಲಮ್ ಅಲ್ಲಿ? ಎಂಟ್ರಿ ಸೀನ್ಸ್ ಎಲ್ಲ ಹೇಗೆ ಬಂದಿದೆ ಸರ್? ಎರಡು ವರ್ಷ
ಫೈಟು ಆಕ್ಷನ್ ಎಲ್ಲ ಸಖತ್ತಾಗಿದೆ.
ಸರ್, ಎರಡು ವರ್ಷ ಆದ್ಮೇಲೆ ಸಿನಿಮಾ ಬಂದಿದೆ, ಫ್ಯಾನ್ಸಿಗೆ ಹೇಗೆ ಅನಿಸ್ತಾ ಇದೆ?
ಇಲ್ಲ, ತುಂಬ ಇಷ್ಟ ಆಗುತ್ತೆ ಫಿಲಮು. ಎಲ್ಲ ಫ್ಯಾನ್ಸ್ಗಳಿಗೆ ತುಂಬ ಇಷ್ಟ ಆಗುತ್ತೆ. ವಿಷ್ಣುವರ್ಧನ್ ಅವರ ಸ್ಕ್ರೀನ್ ಮೇಲೆ ನೋಡ್ದಂಗೆ ಆಗುತ್ತೆ. ಸಖತ್ತಾಗಿದೆ ಆ್ಯಕ್ಷನ್ ಎಲ್ಲ, ತುಂಬ ಚೆನ್ನಾಗಿ.
ಫಸ್ಟ್ ಹಾಫ್ ಎಲ್ಲ ಫುಲ್ ಸಸ್ಪೆನ್ಸ್ ಮೇಲೆ ಸಸ್ಪೆನ್ಸು, ಚೆನ್ನಾಗಿದೆ, ನೋಡ್ಬೇಕು ನೆಕ್ಸ್ಟ್.
ಎಂಟ್ರಿ ಎಲ್ಲ ಹೇಗೆ ಬಂದಿದೆ ಸರ್? ಸುದೀಪ್ ಸರ್ ಸಾಂಗ್ಸು, ಬಿ ಜಿ ಎಮ್,
ಮಸ್ತಾಗಿದೆ, ಎಲ್ಲ ಮಸ್ತಾಗಿದೆ, ಎಲ್ಲ ಸಖತ್ತಾಗಿದೆ ಬ್ರೋ. ಸೆಕೆಂಡ್ ಹಾಫ್ ಬಂದ್ಬಿಟ್ಟು ನೋಡಿ ಹೇಳ್ತೀನಿ.
ಸಸ್ಪೆನ್ಸ್ ಥ್ರಿಲ್ಲರ್ ಇದೆ, ಈ ಥರ ಇದೆ, ಮಾಸ್ ಎಲಿಮೆಂಟ್ ಹೇಗೆ ಬಂದಿದೆ?
ಎಲ್ಲ ಸಸ್ಪೆನ್ಸ್, ಫುಲ್ ಸಸ್ಪೆನ್ಸ್, ಎಲ್ಲ ಸಖತ್ತಾಗಿದೆ ಬ್ರೋ, ನೋಡ್ಬೋದು,
ಫ್ಯಾಮಿಲಿ ಆಡಿಯನ್ಸ್ ನೋಡ್ಬೋದಾ? ಫ್ಯಾನ್ಸ್ ಇಷ್ಟ ಆಗುತ್ತಾ? Two and half year ಆದ್ಮೇಲೆ ಬರ್ತಾ ಇದೆ.
First class bro.
Making ಆಗಲಿ ಆರ್ ಸ್ಟೋರಿ ಆಗಲಿ ತುಂಬ ಚೆನ್ನಾಗಿದೆ. Like definitely super duper hit ಆಗುತ್ತೆ.
ಎಂಟ್ರಿ ಎಲ್ಲ ಹೇಗೆ ಬಂದಿದೆ ಸರ್?
ಎಂಟ್ರಿ ಎಲ್ಲ ಡಿಸೆಂಟ್ ಆಗಿದೆ, ಬಟ್ ಮೂವಿ ಸ್ಟೋರಿ ತುಂಬ ಚೆನ್ನಾಗಿ ತೊಗೊಂಡಿದ್ದಾರೆ. ಆ್ಯಂಡ್ ನಿಮಗೆ ಎಲ್ಲೂ ಬೋರ್ ಆಗಲ್ಲ.
ಒನ್ ನೈಟಲ್ಲಿ ನಡೆಯೋ ಕತೆ ಅಂತಾರೆ, ಹೆಂಗ್ ಹೋಗ್ತಿದೆ ಫಿಲಮ್?
ಹಾಂ, ತುಂಬ ಚೆನ್ನಾಗಿ ಹೋಗ್ತಾ ಇದೆ. ಲೈಕ್ ಎಲ್ಲೂ ಬೋರ್ ಆಗ್ತಾ ಇಲ್ಲ. ಆ್ಯಂಡ್ ಮೇಕಿಂಗ್ ವೈಸ್ ಅಂತೂ ಅಲ್ಟಿಮೇಟ್. ಲೈಕ್ ಸ್ಟೋರಿ, ಆ್ಯಕ್ಟಿಂಗ್ ಎಲ್ಲ ಚೆನ್ನಾಗಿದೆ ಮೂವಿ.
ಆಯ್ತು.
ಆಕ್ಟಿಂಗ್, ಬಾಸ್ ಆಕ್ಟಿಂಗಿಗೆ ಕಾಸು.
ಮಾಸ್ ಆಕ್ಟಿಂಗು, ಅವ್ರದ್ದು ಫೈಟಿಂಗು ಸಕ್ಕತ್ತಾಗೈತೆ.
ಎರಡು ವರ್ಷ ಆದ್ಮೇಲೆ ಫಿಲಮ್ ಬರ್ತಾ ಇದೆ, ಹೇಗೆ ಅನಿಸ್ತು
ಖುಷಿ ಆಗುತ್ತೆ ದೊಡ್ಡ ಸ್ಕ್ರೀನಲ್ಲಿ ನೋಡೋಕೆ. ಬಿಗ್ ಬಾಸು ಬೇರೆ ಸಿ ಸಿ ಎಲ್ ನೋಡಿ ನೋಡಿ ಸಾಕಾಗೋಗಿದೆ. ಮೂವಿಲಿ ನೋಡಬೇಕು, ಈ ಮೂವಿ ಜಾಸ್ತಿ ಮಾಡ್ಬೇಕು ಬಾಸು. ಬಾಸ್ಗೋಸ್ಕರ ನೆಕ್ಸ್ಟ್ ವೆಯ್ಟಿಂಗ್ ಅಷ್ಟೇ.
ಸರ್? ಅಂದ್ರೆ ಎಂಟ್ರಿ ಸೀನ್ಸ್ ಎಲ್ಲ ಹೇಗೆ ಬಂತು? ಮಾಸ್ ಎಲಿಮೆಂಟ್ ಹೇಗೆ ಬಂದಿದೆ
ಸಖತ್ತಾಗಿದೆ ಸರ್. ಸೆಕೆಂಡ್ ಸೆಕೆಂಡ್ ಹಾಫಿಗೆ ಕಾಯ್ತಾ ಇದ್ದೀವಿ. ಫಸ್ಟ್ ಹಾಫ್ ಓಕೆ, ಚೆನ್ನಾಗಿದೆ. ಸೆಕೆಂಡ್ ಹಾಫ್ ನೋಡ್ಬೇಕು ಏನಾಗುತ್ತೆ.
ಸರ್? ಒನ್ ನೈಟಲ್ಲಿ ನಡೆಯೋ ಕತೆ ಹೇಗೆ ಹೇಗೆ ತೋರಿಸ್ತಾರೆ? ಒನ್ ನೈಟ್ ನಡೆಯೋ ಕತೆ
ಹೇಳು, ಒಂದು ನೈಟು
ಫಿಲಮು ಒನ್ ನೈಟಲ್ಲಿ ಚೆನ್ನಾಗಿ ತೆಗೆದಿದ್ದಾರೆ. ಅದರಲ್ಲಿ ಫೈಟಿಂಗೇ ಜಾಸ್ತಿ ಇದೆ, ಚೆನ್ನಾಗಿದೆ.
ಅಷ್ಟೇ.
ಸ್ವಲ್ಪ ಎಂಗೇಜಿಂಗ್ ಆಗಿದೆ, ಆಕ್ಷನ್ ಥ್ರಿಲ್ಲರ್ ಇದೆ. ವಾಟ್ಸ್ ನೆಕ್ಸ್ಟ್ ಅಂತ ಇಂಟರ್ವೆಲ್ ನೋಡ್ಬಿಟ್ಟು ಹೇಳ್ತೀವಿ.
ಮೇಡಮ್? ಫಸ್ಟ್ ಹಾಫ್ ಹೇಗೆ ಬಂದಿದೆ?
ಫಸ್ಟ್ ಹಾಫ್ ಚೆನ್ನಾಗಿದೆ.
ಹೇಗೆ ಅನಿಸ್ತು ಎಂಟ್ರಿ ಎಲ್ಲ ಹೇಗೆ ಅನಿಸ್ತು ಸುದೀಪ್ ಸರ್?
ಚೆನ್ನಾಗಿದೆ, ಸಸ್ಪೆನ್ಸ್ ಇದೆ. ಆ, ಇನ್ನೂ ಇನ್ನೂ ಸ್ಟೋರಿ ಮುಂದೆ ಇದೆಯೇನೋ ಅಂತ ಅನಿಸ್ತಾ ಇದೆ, ಬಟ್ ಅದಕ್ಕೆ ಮುಂಚೆನೇ ತುಂಬ ಚೆನ್ನಾಗಿದೆ. Movie making, B G M is all very good.
Fight sequence ಎಲ್ಲ ಹೇಗೆ ಬಂದಿದೆ?
ತುಂಬ ಚೆನ್ನಾಗಿದೆ. ಎಕ್ಸ್ಪೆಕ್ಟೆಡ್, ಸುದೀಪ್ ಮೂವಿನಲ್ಲಿ ಎಕ್ಸ್ಪೆಕ್ಟೆಡ್ ಇದೆಯಲ್ಲ, ತುಂಬ ಚೆನ್ನಾಗಿದೆ.
ಹೆಂಗ್ ಬಂದಿದೆ ಸರ್ ಫೈಟ್ಸ್ ಎಲ್ಲ?
ಚೆನ್ನಾಗಿದೆ ಸರ್, ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ.
ಸರ್ ಹೆಂಗ್ ಬಂದಿದೆ ಸರ್ ಫೈಟ್ಸ್, ಎಂಟ್ರೀಸ್ ಎಲ್ಲ?
ಓಕೆ,
ಎಲ್ಲ
Max
ಸರ್ ಹೆಂಗ್ ಬಂದಿದೆ ಸರ್ ಎಂಟ್ರಿ, ಫೈಟ್ಸ್ ಎಲ್ಲ? ಸರ್ ಹೆಂಗ್ ಬಂದಿದೆ
ಮ್ಯಾಕ್ಸಿಮಮ್ ಆಗೈತೆ.
ಸರ್? ಹೆಂಗ್ ಬಂದಿದೆ ಸರ್ ಮ್ಯಾಕ್ಸ್?
ಸೂಪರ್.
ಸರ್ ಹೇಗೆ ಬಂದಿದೆ ಸರ್? ಹೇಗೆ ಬಂದಿದೆ ಸುದೀಪ್ ಸರ್ ಎಂಟ್ರಿ ಎಲ್ಲ ಹೇಗೆ ಬಂದಿದೆ?
ಹಾ, ಸೂಪರ್ ಫಿಲ್ಮ್, ಸಖತ್ತಾಗಿದೆ. ಫಸ್ಟ್ ಹಾಫ್ ಏ ಅವ್ರ ಆ್ಯಕ್ಟಿಂಗ್ ಕೇಳಬೇಕು, ಸೂಪರ್ ಆಗಿರುತ್ತೆ, ಚೆನ್ನಾಗಿದೆ.
ಎಂಟ್ರಿ ಎಲ್ಲ ಹೇಗೆ ಬಂತು? ಮಾಸ್ ಎಲಿಮೆಂಟ್ ಎಲ್ಲ ಇದೆಯಾ?
ಹಾಂ, ಸೂಪರ್ ಮಾಸ್ ಲಿಮಿಟ್ ಇದೆ, ಎಲ್ಲ ನೋಡ್ಬೋದು, ಸಖತ್ ಟ್ವಿಸ್ಟ್ ಇದೆ.
ಫ್ಯಾಮಿಲಿ ಆಡಿಯನ್ಸ್ ಸರ್ ಫಸ್ಟ್ ಹಾಫ್
ಇಲ್ಲಿವರೆಗೂ ಚೆನ್ನಾಗಿದೆ, ನೋಡೋಣ.
ಎಂಟ್ರಿ ಎಲ್ಲ ಹೇಗೆ ಬಂದಿದೆ?
ಥ್ರಿಲ್ಲಿಂಗ್ ಆಗಿದೆ, ನೋಡೋಣ. ಸೆಕೆಂಡ್ ಹಾಫ್ ಹೆಂಗಿದೆ? ಫಸ್ಟ್ ಹಾಫ್ ಚೆನ್ನಾಗಿದೆ, ಸೆಕೆಂಡ್ ಹಾಫ್ ಹೆಂಗಿದೆ ನೋಡೋಣ.
ಸರ್ ಹೇಗೆ ಬಂದಿದೆ ಸರ್ ಸಿನಿಮಾ?
ಸಕ್ಕತ್ತಾಗಿದೆ ಅಣ್ಣ, ಸೂಪರ್. ಇನ್ನೂ ನೋಡ್ಬೇಕಾ?
ಸರ್ ಹೇಗೆ ಬಂದಿದೆ ಸರ್? ಹೇಗೆ ಬಂದಿದೆ sir first half?
ಸಖತ್ತಾಯ್ತು, super.
Sir ಹೇಗೆ ಬಂದಿದೆ
Super.
Super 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 super.
sir? Entry ಎಲ್ಲ ಹೇಗಿದೆ ಸುದೀಪ್ ಸರ್?
ಏನ್ ಸರ್?
ಎಂಟ್ರಿ ಎಲ್ಲ ಹೇಗೆ ಬಂದಿದೆ?
ಏ ಸಖತ್ತಾಗಿದೆ, ಸೂಪರ್ ಆಗಿದೆ ಸರ್.
ಅಣ್ಣ, ಮ್ಯಾಕ್ಸು ಮ್ಯಾಕ್ಸಿಮಮ್ ಅಣ್ಣ.